ಕರುನಾಡಿಗೆ ನಮಸ್ಕಾರ. ನಾನು ನಿಮ್ಮ D G K sir. KSET ಎರಡು ಸಾವಿರದ ಇಪ್ಪತ್ತೈದು ಪತ್ರಿಕೆ ಒಂದು, ಇದರಲ್ಲಿ ಎರಡನೇ ಯೂನಿಟ್ ಸಂಶೋಧನೆ. ಇದರಲ್ಲಿ ಬರುವಂಥ ಕೆಲವೊಂದು ಇಂಪಾರ್ಟೆಂಟ್ ಕ್ವಶನ್ಸ್ ಬಗ್ಗೆ ನಾವು ನೋಡುತ್ತಿದ್ದೇವೆ. ಈಗ ಒಂದು ಪ್ರಾಕ್ಟೀಸ್ ಉದ್ದೇಶಕ್ಕಾಗಿ ಇವು ಕೇವಲ ಕ್ವಶನ್ ಮಾತ್ರ ಇದಾವ. ಕ್ವಶನ್ಸ್ ಬಗ್ಗೆ ನಾವು ನೋಡ್ಕೊಂತ ಹೋಗೋಣ ಅಂತ. ಇಲ್ಲಿ ತನಕ ಇಪ್ಪತ್ತೈದು ಹೇಳಿದ್ದೇನೆ, ಇಪ್ಪತ್ತಾರನೇ ಕ್ವಶನ್. ಕೆಳಗಿನವುಗಳಲ್ಲಿ ತತ್ವ ಆಧಾರಿತ ಸಂಶೋಧನೆ ಮುಖ್ಯ ಉದ್ದೇಶವಲ್ಲ. ನಂಬಿಕೆಯ ವಿಸ್ತರಣೆ, ಸಿ. ಕೆಳಗಿನವುಗಳಲ್ಲಿ ಯಾವುದು ಸರಿಯಾದ ಸಂಶೋಧನೆ ಅರ್ಥವನ್ನು ಸ್ಪಷ್ಟಪಡಿಸಲಾಗಿದೆ? ವ್ಯವಸ್ಥಿತ ವಿಧಾನದಲ್ಲಿ ಹೊಸ ಜ್ಞಾನವನ್ನು ಅನ್ವೇಷಿಸುವ ಪ್ರಕ್ರಿಯೆ. ಸಂಶೋಧನೆ ಎಂಬ ಪದದ ಪ್ರ ಉತ್ಪತ್ತಿ ಯಾವ ಭಾಷೆಯಿಂದ ಬಂದಿದೆ ಮತ್ತು ಅದರ ಅರ್ಥವೇನು? ನಾಲ್ಕು ಆಪ್ಷನ್ ತಪ್ಪದವರು. ಫ್ರೆಂಚ್ ಫ್ರೆಂಚ್ ಭಾಷೆಯಿಂದ ಬಂತು. ಫ್ರೆಂಚ್ ರಿಸರ್ಚ್ ಫ್ರೆಂಚ್ ಭಾಷೆಯಿಂದ ಪುನಃ ಹುಡುಕುವುದು. ಹ್ಮ್. ಸಂಶೋಧನೆ ಎಂದರೆ ಏನು? ಸಂಶೋಧನೆ ಎಂದರೆ ಏನು?
ಅವ್ರ ಕಂಡಕ್ಟರ್ ಸರ್ ಫೋನ್ ಹಚ್ಚಿರು. ಬಸ್ ಚಾಲೂ ಐತ್ ನೋಡ್ರಿ ಇವತ್ತು ನಾವು.
ಆಯ್ತಾಯ್ತು, ಒಂದು ವಿಡಿಯೋ ಮಾಡ್ಲತ್ತೇನೆ, ಆಮೇಲೆ ಮಾತಾಡೋಣ. ಮೂರನೇದು, ಪ್ರಸ್ತುತ ಸಮಸ್ಯೆಯುಳ್ಳ ಪ್ರಶ್ನೆಗಳಿಗೆ ವೈಜ್ಞಾನಿಕ ಉತ್ತರ ಹುಡುಕುವ ಕ್ರಮಕ್ಕೆ ನಾವು ಸಂಶೋಧನೆ ಎಂದು ಕರೆಯುತ್ತೇವೆ. ರಿಸರ್ಚ್ ಎಂಬ ಪದದ ಉತ್ಪತ್ತಿ ಯಾವ ಭಾಷೆಯಿಂದ ಆಗಿದೆ? ಫ್ರೆಂಚ್ ಭಾಷೆಯಿಂದ. ರಿಸರ್ಚ್ ಎಂಬ ಇಂಗ್ಲಿಷ್ ಪದವು ಮೂಲತಃ ಫ್ರೆಂಚ್ ಭಾಷೆಯ ಯಾವ ಪದದಿಂದ ರೂಪುಗೊಂಡಿದೆ? ರೀಚರ್ಚ್, ಬಿ. ರಿಸರ್ಚ್ ಎಂಬ ಪದದ ಉತ್ಪತ್ತಿಯಲ್ಲಿ ರೀ ಮತ್ತು ಸರ್ಚ್ ಪದಗಳ ಅರ್ಥ ಕ್ರಮವಾಗಿ ಏನು? ಬಿ, ಪುನಃ ಮತ್ತು ಹುಡುಕುವುದು. ಮೂವತ್ತ್ಮೂರನೇ, ಸಂಶೋಧನೆ ಎಂದರೆ ನಿಯಮಿತ ಮತ್ತು ಕ್ರಮಬದ್ಧ ವಿಧಾನದಲ್ಲಿ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕುವ ಮಾನವ ಚಟುವಟಿಕೆ. ಈ ವ್ಯಾಖ್ಯೆಯನ್ನು ಹೇಳಿದವರು ಯಾರು? ಸಂಶೋಧನೆ ಎಂದರೆ ಏನು? ಸಂಶೋಧನೆ ಎಂದರೆ ನಿಯಮಿತ ಮತ್ತು ಕ್ರಮಬದ್ಧ ವಿಧಾನದಲ್ಲಿ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕುವ ಮಾನವನ ಚಟುವಟಿಕೆ. ಇದು ಹೇಳಿದವರು ಜೆ ಡಬ್ಲ್ಯೂ ಬೆಸ್ಟ್.
Research is a systematic and objective analysis and recording of controlled observation that may lead to the development of generalization principles or theories. ಈ ರೀತಿ ಸಂಶೋಧನೆ ವ್ಯಾಖ್ಯೆಯನ್ನು ಹೇಳಿದಂಥ ವ್ಯಕ್ತಿ ಯಾರು? Research is a systematic and objective analysis, ಉದ್ದೇಶಪೂರ್ವಕವಾಗಿ ಮತ್ತು ಕ್ರಮಬದ್ಧವಾಗಿ ವಿಶ್ಲೇಷಣೆ ಮಾಡುವುದಕ್ಕೆ ಹೇಳಿದವರು ಯಾರು? ಲ್ಯಾಂಡ್ಬರ್ಗ್. ಮೂವತ್ತೈದನೇ ಕ್ವಶನ್, ತರ್ಟಿ ಫೈವ್. ಕೆಳಗಿನ ಯಾರ ಪ್ರಕಾರ ಸಂಶೋಧನೆಯು ಅನುಮಾನಗಳಿಗೆ ಉತ್ತರ ಹುಡುಕುವ ಬುದ್ಧಿವಂತ ಪ್ರಕ್ರಿಯೆ ಆಗಿದೆ? ಕೇರ್ಲಿಂಗರ್ ಕೇರ್ಲಿಂಗರ್. ಶಿಕ್ಷಣ ಸಂಶೋಧನೆ ಎಂದರೆ, ಎಜುಕೇಶನಲ್ ರಿಸರ್ಚ್ ಎಂದರೆ ಶೈಕ್ಷಣಿಕ ಸಮಸ್ಯೆಗಳನ್ನು ವೈಜ್ಞಾನಿಕ ವಿಧಾನದ ಮೂಲಕ ಅಧ್ಯಯನ ಮಾಡುವ ಪ್ರಕ್ರಿಯೆ. ಎಜುಕೇಶನಲ್ ರಿಸರ್ಚ್ ಎಂದರೆ ಶೈಕ್ಷಣಿಕ ಸಮಸ್ಯೆಗಳನ್ನು ವೈಜ್ಞಾನಿಕ ವಿಧಾನದ ಮೂಲಕ ಅಧ್ಯಯನ ಮಾಡುವ ಪ್ರಕ್ರಿಯೆ. ಇದನ್ನು ಹೇಳಿದವರು ಯಾರು? ಬೆಸ್ಟ್ ಇವರು. ಎಲ್ ಆರ್ ಗೇಟ್ಸ್ ಇವರ ಪ್ರಕಾರ ಶಿಕ್ಷಣ ಸಂಶೋಧನೆಯ ಉದ್ದೇಶವೇನು? ಬಿ, ಶೈಕ್ಷಣಿಕ ಅನುಭವಗಳನ್ನು ಉತ್ತಮಗೊಳಿಸಲು ಉಪಯುಕ್ತ ಮಾಹಿತಿಯನ್ನು ಒದಗಿಸುವುದು. ಮೂವತ್ತೆಂಟು, ಕೆಳಗಿನವುಗಳಲ್ಲಿ ಸಂಶೋಧನೆಯನ್ನು a process of steps used to collect and analyse information to increase our understanding of a topic or issue. ಒಂದು ವಿಷಯದ ಬಗ್ಗೆ ತಿಳಿದುಕೊಳ್ಳುವ ಒಂದು ಪ್ರಕ್ರಿಯೆಗೆ ಸಂಶೋಧನೆ ಎಂದು ಕರೆಯುತ್ತಾರೆ. ಈ ರೀತಿ ಹೇಳಿದವರು ಯಾರು? ಜಾನ್ ಕ್ರೇಸ್ವೆಲ್ ಇವರು. ಥಾಮಸ್ ಕುನ್, ಇದು ಬಹಳ ಇಂಪಾರ್ಟೆಂಟ್ ಐತೆ ನೋಡ್ರಿ, ತರ್ಟಿ ನೈನ್. ಥಾಮಸ್ ಕುನ್ ಇವರು ಸಂಶೋಧನೆಗೆ ಯಾವ ದೃಷ್ಟಿಕೋನವನ್ನು ಒದಗಿಸುತ್ತಾರೆ? ಇವರು ಹೇಳಿದ್ದೇನದ್ರಿ? ಪ್ಯಾರಾ ಪ್ಯಾರಾಡಿಗ್ಮ್ ಪ್ಯಾರಾಡಿಗ್ಮ್ ಶಿಫ್ಟ್ ಅಥವಾ ದರ್ಶನಾಂತರದ ಪ್ರಕ್ರಿಯೆಯು ಸಂಶೋಧನೆಯ ಯಥಾರ್ಥ. C option correct. Max Weber, ಇದನ್ನು ಇಂಪಾರ್ಟೆಂಟ್ ಐತಿ. ಮಾರ್ಕ್ಸ್ ವೆಬರ್ ಸಂಶೋಧನೆ ಬಗ್ಗೆ ನೀಡಿದ ವ್ಯಾಖ್ಯೆಯಲ್ಲಿ ಮುಖ್ಯ ಉದ್ದೇಶ ಯಾವುದು? ಮೌಲ್ಯ ನಿರಪೇಕ್ಷಿತ ಸಾಮಾಜಿಕ ಕ್ರಿಯೆಗಳ ಅರ್ಥವನ್ನು ಗ್ರಹಿಸುವುದು. ಸಂಶೋಧನೆಯ ಎರಡು ಪ್ರಮುಖ ದೃಷ್ಟಿಕೋನಗಳು ಯಾವುವು?
ಸಂಶೋಧನೆ ಎರಡು ದೃಷ್ಟಿಕೋನ, ಪಾಸಿಟಿವಿಸಮ್ ಮತ್ತು ಪೋಸ್ಟ್ ಪಾಸಿಟಿವಿಸಮ್. ಅದೇ ರೀತಿ ಗುಣಾತ್ಮಕ ಮತ್ತು ಸಂಖ್ಯಾತ್ಮಕ. ಕೆಳಗಿನ ಯಾವ ವಾಕ್ಯವು ಸಂಖ್ಯಾತ್ಮಕ ಕ್ವಾಂಟಿಟೇಟಿವ್ ಸಂಶೋಧನೆಯ ಅನ್ವಯಿಸುತ್ತದೆ? ಸಂಖ್ಯಾ ಆಧಾರಿತ ಡೇಟಾವನ್ನು ಸಂಗ್ರಹಿಸಿ ವಿಶ್ಲೇಷಿಸುವುದು. ಎಣಿಕೆ ಮಾಡಲು ಬರುವ ಒಂದು ಸಂಶೋಧನೆಗೆ ಕ್ವಾಂಟಿಟೇಟಿವ್ ರಿಸರ್ಚ್ ಎಂದು ಕರೆಯುತ್ತಾರೆ. ಗುಣಾತ್ಮಕ ಸಂಶೋಧನೆ ಕ್ವಾಲಿಟೇಟಿವ್ ರಿಸರ್ಚ್ಗೆ ಸಂಬಂಧಿಸಿದ ಮುಖ್ಯ ಲಕ್ಷಣ ಯಾವುದು? ವೈಯಕ್ತಿಕ ಅನುಭವಗಳ ಆಳವಾದ ವಿಶ್ಲೇಷಣೆಗೆ ಗುಣಾತ್ಮಕ ಎಂದು ಕರೆಯುತ್ತಾರೆ. ಸಕಾರಾತ್ಮಕವಾದ ಪಾಸಿಟಿವಿಸಮ್ ಸಂಶೋಧನಾ ದೃಷ್ಟಿಕೋನದ ಪ್ರಮುಖ ವೈಶಿಷ್ಟ್ಯವೇನು? ಯಾಂತ್ರಿಕತೆ ಮತ್ತು ನಿರ್ದಿಷ್ಟ ನಿಯಮಗಳ ಮೇಲೆ ನಂಬಿಕೆ. ಪೋಸ್ಟ್ ಪಾಸಿಟಿವಿಸಮ್ ಸಂಶೋಧನಾ ದೃಷ್ಟಿಕೋನ ಯಾವ ಅಂಶವನ್ನು ಒಪ್ಪಿಕೊಳ್ಳುತ್ತದೆ? ಸತ್ಯವಿಲ್ಲದ ಎಡವಟ್ಟಾದ ಜ್ಞಾನವಿದೆ. ಪಾಸಿಟಿವಿಸಮ್ ಮತ್ತು ಪೋಸ್ಟ್ ಪಾಸಿಟಿವಿಸಮ್ ಸಂಶೋಧನಾ ದೃಷ್ಟಿಕೋನಗಳ ಮಧ್ಯೆ ಮುಖ್ಯ ವ್ಯತ್ಯಾಸ ಯಾವುದು? ಪಾಸಿಟಿವಿಸಮ್ ಸಂಪೂರ್ಣವಾಗಿ ವೈಜ್ಞಾನಿಕ ಪ್ರಮಾಣೀಕರಣಕ್ಕೆ ನಂಬಿಕೆ ಇಡುತ್ತದೆ. Post positivism C. Positivism ಸಂಶೋಧನಾ ದೃಷ್ಟಿಕೋನದ ಪ್ರಕಾರ ಜ್ಞಾನವನ್ನು ಹೇಗೆ ಪಡೆಯಬಹುದು? ತಾರ್ಕಿಕ ಮತ್ತು ವೈಜ್ಞಾನಿಕ ಪ್ರಕ್ರಿಯೆಗಳ ಮೂಲಕ. ಪಾಸಿಟಿವಿಸಮ್ನ ಅನುಸಾರ ಸಂಶೋಧಕರು ಯಾವ ಧೋರಣೆಯನ್ನು ಹೊಂದಿರಬೇಕು? ನಿಷ್ಪಕ್ಷಪಾತ ವೀಕ್ಷಕ, ಅಬ್ಸರ್ವೇಷನ್. ಪೋಸ್ಟ್ ಪಾಸಿಟಿವಿಸಮ್ ದೃಷ್ಟಿಕೋನದ ಪ್ರಕಾರ ಸಂಶೋಧನೆಯಲ್ಲಿ ಯಾವ ಅಂಶವನ್ನು ಪರಿಗಣಿಸಲಾಗುತ್ತದೆ? ಎಲ್ಲ ಜ್ಞಾನವು ದೋಷಭರಿತವಾಗಿದ್ದು ನಿರಂತರ ಪರಿಶೀಲನೆ ಅಗತ್ಯವಿದೆ. ಪೋಸ್ಟ್ ಪಾಸಿಟಿವಿಸಮ್ ಸಂಶೋಧನಾ ದೃಷ್ಟಿಕೋನದ ಮುಖ್ಯ ಲಕ್ಷಣವೇನು? ಸಂಶೋಧಕರ ಪೂರ್ಣ ನಿಷ್ಪಕ್ಷಪಾತತೆಯ ನಿರಾಕರಣೆ. ಸರ್, ಇಲ್ಲಿ ತನಕ ಏನು ಹೇಳಿರಿ ನಮ್ಗೆ ಏನೂ ತಿಳಿಲಿಲ್ಲ ಸರ. ಎಷ್ಟು ಇಷ್ಟೊಂದು ಹಾರ್ಡ್ ಇರ್ತೈತೇನ್ರಿ ಸರ್ ಕೆಸೆಟ್ಟು, ಏನೂ ತಿಳಿಲಿಲ್ಲಲ್ರಿ. ಡಿಟೇಲ್ ಆಗಿ ಸ್ಟಡಿ ಮಾಡ್ಕೊಂತ ಹೋದ್ರೆ ತಿಳಿಯಂಗಿಲ್ಲ. ಮೊದಲ ಥಿಯರಿ ಓದ್ರಿ.
ಥಿಯರಿ ಓದಿದ ಮೇಲೆ ಇವುಗಳನ್ನು ಪ್ರಾಕ್ಟೀಸ್ ಸಲುವಾಗಿ ನೀವು ಸಾವಕಾಶ ಬಿಡಿಸೋಂತ ಹೋದ್ರೆ ಗೊತ್ತಾಗ್ತದೆ ರೀ. ಓಕೆ, ನನಗೆ ಹಿಂಗೆ ಬುಕ್ ಮುಂದಿಟ್ಟು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಸ್ವಲ್ಪ ಬರಂಗಿಲ್ರಿ, ನನಗೆ ಬರ್ತಾ ಇಲ್ಲ ಈಗ ಹೆಂಗೆ ಹೇಳೋದು ಅಂತೇಳಿ. ಎಲ್ಲರೂ ಅಗದಿ ನೀಟಾಗಿ ಹಿಂಗೆ ಡಿಜಿಟಲ್ ಕ್ಲಾಸದೊಳಗೆ ಹಿಂಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರೆ ರೀ. ನನಗದು ನಾವು ಸ್ವಲ್ಪ ಹಳಿ ಹಳಿ ಮನುಷ್ಯ, ಹಳಿ ಗುರುಜಿ ಇರಲಿ. ಈ ಐವತ್ತು ಕ್ವಶನನ್ನು ನೀವು ಒಂದು ಬಾರಿ ರಿವಿಷನ್ಗಾಗಿ ಮಾಡಿ, ಆಮೇಲೆ ಇನ್ನು ಉಳಿದಿದ್ದೆಲ್ಲ ಪ್ರಶ್ನೆಗಳ ಬಗ್ಗೆನೂ ಎಕ್ಸ್ಪ್ಲೇನ್ ಮಾಡ್ಕೊಂತ ಹೇಳ್ತೀನಿ ಅಂತ. Thank you, ನಮಸ್ತೆ.